Okay, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? ಗುಡ್ ಈವ್ನಿಂಗ್ ಎಲ್ರಿಗೂ.
ಕೇಳಿಸ್ತಾ ಇದೆ ಸರ್.
ಹಾಂ, ಓಕೆ ಓಕೆ. ಆ್ಯಕ್ಚುಲಿ ನಾನು ಇದರಲ್ಲಿ ಪೋಸ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡೆ ಲಿಂಕ್ನ ಗ್ರೂಪಲ್ಲಿ, ಬಟ್ ಯಾಕೆ ಇನ್ನು ಯಾರು ಜಾಯ್ನ್ ಆಗಿಲ್ಲ ಅಂತ ನೋಡ್ತಾ ಇದ್ದೀನಿ. ತ್ರೀ ಥರ್ಟಿ ಆಗಿದೆ, ನಾನು ಅದನ್ನು ಶೇರೇ ಮಾಡಿರಲಿಲ್ಲ ನಿಮಗೆ. ಸಾರಿ, ಸ್ವಲ್ಪ ಲೇಟ್ ಆಯಿತು, ಟೂ ಮಿನಿಟ್ಸ್ ಲೇಟ್ ಆಗೋದು. ಓಕೆ, ಸ್ಟಾರ್ಟ್ ಮಾಡುವಲ್ವಾ? ಓಕೆ, ಫಸ್ಟ್ ಡೈಲಿ ಕೇಳೋ ಹಾಗೇ ಸೊ ಇವತ್ತಿನ ಮಾರ್ಕೆಟಲ್ಲಿ ಸೊ ಇವನ್ ನಾನು ಇಲ್ಲಿ ಪೋಲ್ ಕ್ರಿಯೇಟ್ ಮಾಡಿದ್ದೀನಿ, ಬಟ್ ಪೋಲ್ ಕ್ರಿಯೇಟ್ ಮಾಡಿರೋಲ್ಲಿ ಇವತ್ತು ಸ್ವಲ್ಪ ಲಾಸ್ ಜಾಸ್ತಿ ಆಗಿದೆ ನಮಗೆ, ಕರೆಕ್ಟ್ ಅಲ್ವಾ? ಸೊ ಮೂವತ್ತಾರು ಜನ ಪ್ರಾಫಿಟ್ ಮಾಡಿದ್ದಾರೆ. ಸೊ ಟ್ವೆಂಟಿ ನೈನ್ ಏನಿದೆ ಲಾಸ್ ಆಗಿದೆ ಇವತ್ತು ಆಪ್ಷನ್ ಬೈ. ಸೊ ಅದಾದಮೇಲೆ ಆಪ್ಷನ್ ಸೆಲ್ಲಲ್ಲಿ thirteen profit, so seven loss. ಮಿಕ್ಕಿರೋ ಒಂದಿಷ್ಟು ಜನ ಟ್ರೇಡ್ ಮಾಡ್ತಾ ಇಲ್ಲ ಸೊ ಇವತ್ತಿನ ಓಟಲ್ಲಿ. ಓಕೆ, ಸೊ ನನಗೀಗ ಈ ಟ್ವೆಂಟಿ ನೈನ್ ಪ್ಲಸ್ ಸೆವೆನ್ ಅಂದರೆ ಆಪ್ಷನ್ ಬೈಯಿಂಗಲ್ಲಿ ಲಾಸು, ಆಪ್ಷನ್ ಸೆಲ್ಲಿಂಗಲ್ಲಿ ಲಾಸ್. ಸೊ ರೂಲ್ಸ್ ಕರೆಕ್ಟ್ ಆಗಿದ್ರು ಓಕೆ, ಏನೇ ಇದ್ರು ಓಕೆ, ಬಟ್ ನಿಮ್ಮ ಟ್ರೇಡ್ ಬಗ್ಗೆ ಸೊ ಎಕ್ಸ್ಪ್ಲೈನ್ ಮಾಡಿದ್ರೆ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಏನು ಎತ್ತ, ಸೊ ಯಾವ ಥರ ಟ್ರೇಡ್ ಮಾಡಿದ್ವಿ, ಸೊ ಅದ್ರ ಬಗ್ಗೆ ಹೆಲ್ಪ್ ಆಗುತ್ತೆ. ಸೊ ಅನ್ಮ್ಯೂಟ್ ಮಾಡಿಕೊಂಡು ಮಾತಾಡಿ.